ಪ್ರಶ್ನೆ ಮಾಡುವ ಅಭ್ಯಾಸವನ್ನು ಬೆಳೆಸಿಕೊಳ್ಳಿ, ಅದರಲ್ಲಿ ಪರಿಪೂರ್ಣತೆಯನ್ನು ಹೊಂದಿ. ಮನುಷ್ಯನಿಗೆ ಸ್ವಲ್ಪ ಬುದ್ಧಿ ಬಂದಾಗಲೇ ಪ್ರಶ್ನಿಸುವ ಗುಣ ಪ್ರಾರಂಭವಾಗುತ್ತದೆ. ಬಾಲ್ಯ ಪ್ರಕೃತಿಯಲ್ಲಿಯ ವಿಚಿತ್ರಗಳನ್ನು ಆಶ್ಚರ್ಯದಿಂದ ನೋಡುತ್ತಾ ಪ್ರಶ್ನಿಸುತ್ತದೆ ಕೌಮಾರ್ಯ. ಯೌವನ ನಿತ್ಯ ಜೀವನದಲ್ಲಿಯ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಡುಕುತ್ತಾ ಯಾವುದೇ ಒಂದು ವಿಷಯದಲ್ಲಿ ನಮ್ಮನ್ನು ನಿಷ್ಣಾತರನ್ನಾಗಿ ಮಾಡುತ್ತವೆ. ಅವು ಜೀವನವನ್ನು ಸುಗಮ ಮಾಡುತ್ತವೆ. ಈ ಭೂಮಿಯ ಮೇಲೆ ತನ್ನ ಹುಟ್ಟಿಗೆ ಕಾರಣವಾದ ಅರ್ಥವನ್ನು ತಿಳಿದುಕೊಳ್ಳುವುದನ್ನು ಬಿಟ್ಟು ಬೇರೇನೋ ಅವಶ್ಯಕವಿಲ್ಲದ ವೃದ್ಧಾಪ್ಯ ಜೀವನಿಗೆ ದೇವರಿಗೆ ಯಾವ ಭೇದವೂ ಇಲ್ಲವೆಂದು ಗ್ರಹಿಸುವಂತೆ ಮಾಡಿ ಜನ್ಮವನ್ನು ಚರಿತಾರ್ಥ ಮಾಡುತ್ತವೆ. ಈ ಅವಸ್ಥೆಗೆ ಸೇರಲು ಆಧ್ಯಾತ್ಮಿಕ ಎನ್ನುವುದು ಬಹಳ ದೊಡ್ಡ ಆಸರೆ, ಸಮಾಧಾನ. ಪ್ರಶ್ನಿಸುವುದರಿಂದ ನಮಗೆ ತಿಳಿಯದ ವಿಷಯವನ್ನು ತಿಳಿದುಕೊಳ್ಳಬೇಕೆಂಬ ಆತುರ ಪ್ರದರ್ಶಿಸಬೇಕು. ನಮ್ಮ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಕ್ಕಾಗ ಮನಸ್ಸೆಲ್ಲ ಅನಿರ್ವಚನೀಯವಾದ ಸಂತೋಷದಿಂದ ತುಂಬಿ ಹೋಗುತ್ತದೆ. ತನು ಮನ ಪುಳಕಿತಗೊಳ್ಳುತ್ತದೆ. ಸಮಾಧಾನ ಹೇಳುವ ಗುರು ಪ್ರಶ್ನೆಗೆ ಸಂಬಂಧಿಸಿದ ವಿಷಯದಲ್ಲಿ ವಿಶೇಷವಾದ ಪ್ರತಿಭೆ ಇರುವವನಾಗಿರಬೇಕು. ಆತ ಒಂದು ಸಾರಿ ಪ್ರಶ್ನೆಗೆ ಉತ್ತರ ಹೇಳಿದ ನಂತರ ಪ್ರಶ್ನೆ ಮುಗಿದು ಹೋಗಿಬಿಡಬೇಕು, ಸ್ವಲ್ಪವೂ ಉಳಿದಿರಬಾರದು. ಪ್ರಶ್ನೆಗೆ ತಕ್ಕ ಉತ್ತರ ಹೇಳಿದ ಗುರುವಿನ ಹೃದಯ ಹುಣ್ಣಿಮೆಯ ಚಂದ್ರನಂತೆ ಬೆಳಗಬೇಕು. ಒಮ್ಮೊಮ್ಮೆ ಎಷ್ಟು ಪ್ರಯತ್ನಿಸಿದರೂ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಗುವುದಿಲ್ಲ. ಅಲ್ಲಿಗೆ ಅದನ್ನು ಬಿಟ್ಟು ಬಿಡುವವನು ನಿರಾಶಾವಾದಿಯಾಗುತ್ತಾನೆ. ಉತ್ತರವಿಲ್ಲದ ಪ್ರಶ್ನೆ ಇರುವುದಿಲ್ಲ ಎಂದುಕೊಳ್ಳುವವನು ಕಾರ್ಯಾರ್ಥಿ, ಆದರೂ ಆಶಾವಾದಿ. ಪ್ರಶ್ನೆಗೆ ಉತ್ತರ ಸಿಗುವವರೆಗೂ ನಿದ್ದೆ ಆಹಾರ ಬಿಟ್ಟು ಹುಡುಕುತ್ತಾನೆ. ಗೆಲುವು ಕೆಲವು ಪಕ್ಷಗಳಲ್ಲಿ ಇರುವುದಕ್ಕೆ ಇದೇ ಕಾರಣ. ಆ ಲಕ್ಷಣವೇ ಪ್ರಶ್ನೆಗೆ ಸರಿಯಾದ ಉತ್ತರ ಲಭಿಸುವುದು ಅಷ್ಟು ಸುಲಭವಲ್ಲ. ಪ್ರಶ್ನಿಸುವ ವ್ಯಕ್ತಿಯಲ್ಲಿ ಸಹನೆ, ತಾಳ್ಮೆ, ಉತ್ತರ ಹೊರಡಿಸುವ ನೈಪುಣ್ಯತೆ ಇರಬೇಕು.
ಆಗಲೇ ಗುರುವಿನಿಂದ ಉತ್ತರ ವರ್ಷದಂತೆ ಸುರಿಯುತ್ತದೆ. ನಮ್ಮ ಸಂಸ್ಕೃತಿ ಸಂಪ್ರದಾಯ ಗುರು ಶಿಷ್ಯ ಪರಂಪರೆಗೆ ಒಂದು ದೊಡ್ಡ ನಾಂದಿ ಹಾಡಿದ. ಶಿಷ್ಯನ ಮನಸ್ಸಿನಲ್ಲಿರುವ ಪ್ರಶ್ನೆ ಎಂಬ ಕತ್ತಲನ್ನು ಹೊಡೆದೋಡಿಸಿ ಬೆಳಕು ತುಂಬುವುದು ಗುರು. ಆತ ಜ್ಞಾನವನ್ನು ಕೊಡುವವನು. ಪ್ರಶ್ನೆ ಉತ್ತರಗಳಿಂದ ಕೂಡಿದ ವಿದ್ಯೆ ವಿದ್ಯಾರ್ಥಿಗಳನ್ನು ಹಂತ ಹಂತವಾಗಿ ಉನ್ನತ ಸ್ಥಿತಿಗೆ ಸೇರಿಸುತ್ತದೆ. ವಿನಯ, ವಿಧೇಯತೆ, ಶ್ರದ್ಧೆ, ಭಕ್ತಿಗಳಿಂದ ಶಿಷ್ಯರು ವಿದ್ಯೆಯನ್ನು ಅಭ್ಯಾಸ ಮಾಡುವುದರಲ್ಲಿರುವ ಅಂತರಾರ್ಥ ಇದೆ. ಪೂರ್ವಕಾಲದಲ್ಲಿ ಗುರುವಿನ ಹೆಸರಿನಿಂದಲೇ ಶಿಷ್ಯನ ಬುದ್ಧಿಬಲವನ್ನು ಊಹಿಸುತ್ತಿದ್ದರು ಜನರು. ವಿಷಯ ಯಾವುದೇ ಇರಲಿ, ಪ್ರಶ್ನೆಗಳು ಬಹಳ ಉದ್ಭವಿಸುತ್ತಲೇ ಇರುತ್ತದೆ. ನಾವು ಇಷ್ಟಪಡುವ ವಿಷಯದ ಬಗ್ಗೆ ಮೇಧಸ್ಸನ್ನು ಎಷ್ಟು ಉಪಯೋಗ ಪಡೆದ ಅಷ್ಟು ವಿಷಯದ ಅಮೃತ ನಮಗೆ ಸಿಗುತ್ತದೆ. ಅದು ನಮ್ಮ ಅನುಭವಕ್ಕೆ ಬರುವ ವಿಷಯ ಮಾತ್ರ. ತರಗತಿಯ ಕೊಠಡಿಗಳಲ್ಲಿ ಮೇಸ್ಟರುಗಳು ಅನೇಕ ವರ್ಷಗಳಿಂದ ಒಂದೇ ಪಾಠ ಹೇಳುತ್ತಿದ್ದರೂ ಅದು ಅಂಧರಿಗೆ ಹೊಸದಾಗಿಯೇ ಇರಲು ಕಾರಣ ಶಿಷ್ಯರ ಗ್ರಹಿಕೆ, ಕೇಳುವ ಹೊಸ ಹೊಸ ಪ್ರಶ್ನೆಗಳು, ಪ್ರಶ್ನೆಗಳಿಗೆ ಉತ್ತರವನ್ನು ಗಟ್ಟು ಮಾಡುವುದರ ಮೂಲಕ ಪರೀಕ್ಷೆಯನ್ನು ಪಾಸು ಮಾಡಬಹುದೇನೋ, ಆದರೆ ಜೀವನವೆಂಬ ಪಾಠಶಾಲೆಯಲ್ಲಿ ಕೊನೆಯ ಬೆಂಚಿನಲ್ಲಿ ಕುಳ್ಳಿರಿಸಿ ಬಿಡುತ್ತದೆ. ಅದಕ್ಕೆ ಶಿಕ್ಷಕರ ಪಾಠ ಕೇಳಿದ ಶಿಷ್ಯರೆಲ್ಲ ಉತ್ತಮ ವಿದ್ಯಾರ್ಥಿ ಆಗುವುದು ಸಾಧ್ಯವಿಲ್ಲ. ಪ್ರವಚನಗಳಿಗೆ ತಲೆದೂಗುವ ಜನರೆಲ್ಲರೂ ಪರಮಹಂಸರಾಗಲಾರರು. ಹೇಳುವುದನ್ನು ಆಸಕ್ತಿಯಿಂದ ಕೇಳಿ ಅರ್ಥ ಮಾಡಿಕೊಂಡು ಅನುಮಾನ ಬಂದರೆ ಪ್ರಶ್ನೆಗಳನ್ನು ಕೇಳಿ ಅದಕ್ಕೆ ಉತ್ತರ ಪಡೆದು ಅನುಮಾನವನ್ನು ನಿವಾರಣೆ ಮಾಡಿಕೊಂಡರೆ ಮಾತ್ರವೇ ಪರಿಪೂರ್ಣತೆಯನ್ನು ಸಾಧಿಸಲು ಸಾಧ್ಯ.
ಈ ಪ್ರಪಂಚ ಪ್ರಶ್ನೆಗಳ ಮಾಯವಾಗಿದೆ. ಮರುಭೂಮಿಯ ಮರಳನ್ನು ನಮ್ಮ ಮುಷ್ಟಿಯಲ್ಲಿ ನಾವು ಎಂದಿಗೂ ಹಿಡಿಯಲಾರೆವು. ಹಾಗೆಯೇ ಸಮುದ್ರವನ್ನು ಒಂದು ಗುಟುಕಿನಲ್ಲಿ ಕುಡಿಯಲೂ ಸಾಧ್ಯವಿಲ್ಲ. ಸೃಷ್ಟಿಯಲ್ಲಿ ಆಸಕ್ತಿ ಹುಟ್ಟಿಸುವ ಎಲ್ಲವನ್ನು ನಾವು ಕಲಿಯಲೂ ಕೂಡ ಸಾಧ್ಯವಿರುವುದಿಲ್ಲ. ಮನುಷ್ಯನಾಗಿ ಹುಟ್ಟಿದ್ದಕ್ಕೆ ಒಂದು ವಿಷಯದಲ್ಲಾದರೂ ನಾವು ಅನುಭವವನ್ನು ಸಾಧಿಸಿದರೆ ನಮ್ಮ ಜನ್ಮವನ್ನು ಸಾರ್ಥಕಪಡಿಸಿಕೊಂಡಂತೆಯೇ ಸರಿ. ಧನ್ಯವಾದಗಳು.